ಇಲ್ಲಿ ತನಕ ಆಡಿರೋ 5 ಪಂದ್ಯಗಳಲ್ಲಿ 4ರಲ್ಲೂ ಸೋತಿರೋ RCBಗೆ ಪ್ಲೇ ಆಫ್ ಪ್ರವೇಶದ ಹಾದಿ ಕಠಿಣವಾಗ್ತಾ ಇದೆ. ಮತ್ತೊಂದು ಕಡೆ ಮುಂದೆ RCB ಪಾಲಿಗೆ 9 ಪಂದ್ಯಗಳು ಮಾತ್ರ ಬಾಕಿ ಉಳ್ಕೊಂಡಿರೋದು. ಇಲ್ಲಿವರೆಗೂ ನಡೆದಿರೋ 5 ಪಂದ್ಯಗಳಲ್ಲಿ 4ರಲ್ಲಿ RCB ಸೋತಿದೆ. ಜೊತೆಗೆ 1ರಲ್ಲಿ ಗೆಲುವು ಸಾಧಿಸಿದ್ದು ಕೇವಲ 2 ಅಂಕಗಳನ್ನು ಪಡೆದಿರೋ ತಂಡ ಅಂಕಪಟ್ಟಿಯಲ್ಲಿ 8ನೇ ಸ್ಥಾನದಲ್ಲಿದೆ. ಯಾವುದೇ ತಂಡ ಆದರೂ ಪ್ಲೇ ಆಫ್ಗೆ ಎಂಟ್ರಿ ಕೊಡಬೇಕು ಅಂದರೆ ಕನಿಷ್ಠ 8 ಪಂದ್ಯಗಳನ್ನಾದರೂ ಗೆಲ್ಲೇಬೇಕು. ಅಂದರೆ ಇಷ್ಟು ಪಂದ್ಯಗಳನ್ನು ಗೆದ್ರೆ ಮಾತ್ರ ಒಟ್ಟು 16 ಅಂಕಗಳು ಸಿಗುತ್ತೆ. ಈಗಾಗಲೇ RCB ಒಂದು ಪಂದ್ಯದಲ್ಲಿ ಗೆದ್ದಿದ್ದು, ಇನ್ನು 7 ಪಂದ್ಯಗಳನ್ನು ಗೆಲ್ಲಲೇಬೇಕು. ಕೇವಲ ಗೆದ್ರೆ ಸಾಕಾಗಲ್ಲ, ನೆಟ್ ರೇಟ್ ಕೂಡ ತುಂಬಾ ಉತ್ತಮವಾಗಿ ಕಾಯ್ದುಕೊಂಡ್ರೆ ಪ್ಲೇ ಆಫ್ ಎಂಟ್ರಿಗೆ ಚಾನ್ಸಸ್ ಇದೆ. ಒಂದ್ ವೇಳೆ ಇನ್ನು ಉಳ್ಕೊಂಡಿರೋ 9 ಪಂದ್ಯಗಳಲ್ಲೂ ಗೆದ್ರೆ ಯಾವುದೇ ಸಮಸ್ಯೆ ಇಲ್ಲದೆ ನೇರವಾಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಡಬಹುದು. ಪ್ರಸ್ತುತ ಎಲ್ಲಾ ತಂಡಗಳು ಉತ್ತಮ ಪ್ರದರ್ಶನ ನೀಡ್ತಾ ಇದೆ. ಆದರೆ ಬೆಂಗಳೂರು ತಂಡ ಅಂಕಪಟ್ಟಿಯಲ್ಲಿ ಕೆಳಗಡೆ ಇಳಿದಿರೋದೇ ಈಗ ಅಭಿಮಾನಿಗಳ ಅಸಮಾಧಾನಕ್ಕೆ ಕಾರಣವಾಗಿದೆ. 2024ರ ಆವೃತ್ತಿ ಆರಂಭಕ್ಕೂ ಮುಂಚೆ ಇದು RCBಯ ಹೊಸ ಅಧ್ಯಾಯ ಅಂತ ಅಭಿಯಾನ ಆರಂಭಿಸಿದ ತಂಡ ಅದೇ ಹಳೆ ಚಾಳಿಯನ್ನ ಮುಂದುವರೆಸಿದೆ. IPL 2024ರ ಉದ್ಘಾಟನಾ ಪಂದ್ಯದಲ್ಲಿ ಸಿಎಸ್ಕೆ ವಿರುದ್ಧ ಸೋಲಿನೊಂದಿಗೆ ಶುರು ಮಾಡಿತು. 2024ರಲ್ಲಿ ಇಲ್ಲಿ ತನಕ ಆಡಿದ 5 ಪಂದ್ಯಗಳಲ್ಲಿ 4 ಸೋಲು ಕಂಡ ನಂತರ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಹೀನಾಯ ಪ್ರದರ್ಶನದ ವಿರುದ್ಧ ಅಭಿಮಾನಿಗಳು ಆಕ್ರೋಶ ಹೊರಹಾಕ್ತಿದ್ದಾರೆ. RCB ಮ್ಯಾನೇಜ್ಮೆಂಟ್ ಪಂದ್ಯದಿಂದ ಪಂದ್ಯಕ್ಕೆ ಮಾಡ್ತಾ ಇರೋ ತಪ್ಪುಗಳು ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಹೀಗೆ ಮುಂದುವರೆದರೆ RCB ಪ್ಲೇ ಆಫ್ ಹಂತ ತಲುಪೋದು ಅಸಾಧ್ಯ ಅಂತ ಅಭಿಮಾನಿಗಳು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಬಿಗ್ ಹಿಟ್ಟರ್ಗಳು ಅಂತ ಹೆಸರು ಗಳಿಸಿರೋ Faf du Plessis, Glenn Maxwell ಈ ಸಲ IPLನಲ್ಲಿ ಕಳಪೆ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಇದು ತಂಡದ ಸೋಲಿಗೆ ಪ್ರಮುಖ ಕಾರಣ ಆಗಿದ್ರೆ ಬೌಲಿಂಗ್ ವಿಭಾಗವಂತೂ ಅತಿ ಕೆಟ್ಟದಾಗಿದೆ. RCB ತಂಡದ ಅಭಿಮಾನಿಯಾಗ್ಲಿ ಅಥವಾ cricket ಪ್ರೇಮಿಯಾಗ್ಲಿ RCB ಯಾವೊಬ್ಬ ಬೌಲರ್ ಮೇಲೆ ನಂಬಿಕೆ ಇಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲರೂ ದುಬಾರಿ ಆಗ್ತಿದ್ದಾರೆ, ಹಾಗೆ ವಿಕೆಟ್ ರಹಿತರಾಗ್ತಿದ್ದಾರೆ. ಆಡಿದ ಒಂದು ಪಂದ್ಯದಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ದ ವಿಜಯ್ ಕುಮಾರ್ ವೈಶಾಖ್ರನ್ನ ಆಡೋ 11ರ ಬಳಗಕ್ಕೆ ಸೇರಿಸಿಕೊಳ್ತಾ ಇಲ್ಲ. ಇನ್ನು ಕ್ಯಾಮರಾನ್ ಗ್ರೀನ್ ಇಲ್ಲಿ ತನಕ ಒಂದೇ ಒಂದು ಹೇಳಿಕೊಳ್ಳೋ ಆಟ ಆಡಿಲ್ಲ, ಬ್ಯಾಟಿಂಗ್ನಲ್ಲೂ ಅಬ್ಬರಿಸ್ತಾ ಇಲ್ಲ. ಇಂತಹ ಆಟಗಾರ ತಂಡಕ್ಕೆ ಬೇಕಿತ್ತ ಅಂತ ಅಭಿಮಾನಿಗಳು ಪ್ರಶ್ನೆ ಮಾಡ್ತಿದ್ದಾರೆ. 2024ರ ಪ್ಲೇ ಆಫ್ ರೇಸ್ನಲ್ಲಿ ಉಳಿಬೇಕಂದ್ರೆ RCB ತಂಡ 9 ಪಂದ್ಯಗಳಲ್ಲಿ ಕನಿಷ್ಠ 8 ಪಂದ್ಯಗಳನ್ನಾದರೂ ಗೆಲ್ಲೇಬೇಕು. ಈ ಹಿಂದಿನ ಎಲ್ಲಾ ಸೋಲುಗಳನ್ನು ಮರೆತು ಮುಂದಿನ ಪಂದ್ಯದಲ್ಲಿ ಹೊಸ ಹುಮ್ಮಸ್ಸಿನೊಂದಿಗೆ ಕಣಕ್ಕಿಳಿದು ಗೆಲುವು ಸಾಧಿಸಲಿ ಅನ್ನೋದೇ ಅಭಿಮಾನಿಗಳ ಹಾರೈಕೆ.